ಮಂಗಳೂರು ಮಹಾನಗರ ಪಾಲಿಕೆಗೆ ನಗರದ ಹೊರವ್ಯಾಪ್ತಿಯಿಂದ ಕೋಟಿ ರೂಪಾಯಿ ನೀರಿನ ಬಿಲ್ ಬಾಕಿಯಾಗಿದೆ. ಉಳ್ಳಾಲ ಪಂಚಾಯತ್ 2 ಕೋಟಿ 54 ಲಕ್ಷ, ಮುಲ್ಕಿ ಪಂಚಾಯತ್ 1 ಕೋಟಿ 3 ಲಕ್ಷ, ಚೇಲಾರ್ ಪದವು 4,38,000, ಬಾಳ 28,000 ಬಾಕಿಯಾಗಿದ್ದು, ಪಾಲಿಕೆ ಜನರಿಗೆ ನೀರಿನ ದರ ಹೆಚ್ಚು ಮಾಡುತ್ತಿದೆ. ಇದರಿಂದ ಹಣ ಕೇಳಲು ಹೋಗಲ್ಲ. ಪಾಲಿಕೆ 2025ನೇ ಬಜೆಟ್ ಕುರಿತು ಸಾರ್ವಜನಿಕ ಸಲಹೆ ಸೂಚನೆಯಲ್ಲಿ ಬಹಿರಂಗವಾಗಿ ಜನರಿಗೆ ತೆರಿಗೆ ಹಣಕ್ಕೆ ನೋಟಿಸ್ ನೀಡುವ ಪಾಲಿಕೆ ಇದಕ್ಕೆ ಯಾಕೆ ಸುಮ್ಮನಿದೆ? ಕೋಟಿ ರೂಪಾಯಿ ಆದಾಯ ಬರಲು ಬಾಕಿ ಇದ್ರೂ ಸುಮ್ಮನಿರುವ ಪಾಲಿಕೆ ಬಿಲ್ಡರ್ಸ್ಗಳ ತೆರಿಗೆ ಬಾಕಿ ವಿಚಾರದಲ್ಲಿ ಪಾಲಿಕೆ ಅಧಿಕಾರಿಗಳು ಮಾತನಾಡಲ್ಲ. ಈ ಬಗ್ಗೆ ಸಾಮಾಜಿಕ ಹೋರಾಟಗಾರ ಹನುಮಂತ ಕಾಮತ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಎಲ್ಲರೂ ಬೇಗ ಬಂದಿದ್ದೀರಾ. ಮಂಗಳೂರು ಮಹಾನಗರ ಪಾಲಿಕೆಯ 2025-26ನೇ ಮುಂದಿನ ಬಜೆಟ್ಗಾಗಿ ಎಲ್ಲ ನಮ್ಮ ಎಲ್ಲ ಹಿತೈಷಿಗಳ, ಸಾರ್ವಜನಿಕರ ಸಲಹೆ ಮಾರ್ಗದರ್ಶನ ತೆಗೆದುಕೊಳ್ಳಲು ನಾವು ಈಗ ಸಭೆಯನ್ನು ಕರೆದಿದ್ದೇವೆ.
ಬಟ್ ನಾವು ನೋಡಿದ ಪ್ರಕಾರ ಕಳೆದ ಒಂದು 12 ವರ್ಷದಲ್ಲಿ ನಾವು ಹೇಳಿದರಲ್ಲಿ ಒಂದೇ ಒಂದು ವಿಷಯವನ್ನು BJP corporation ಇರಲಿ, ಕಾಂಗ್ರೆಸ್ ಕಾರ್ಪೊರೇಷನ್ ಇರಲಿ, ಯಾರು ಇದನ್ನು ಅಳವಡಿಸಲಿಲ್ಲ. ಇದರಿಂದ ಪಾಲಿಕೆಗೆ ಸಂಪನ್ಮೂಲ ಕೂಡ ಬರಲಿಲ್ಲ.